Swada Sarovaraಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನಿವತ್ತು ಬಹಳ ಎಲ್ಲರೂ ಫೇವ್ರೆಟ್ ಆದ ಒಂದು ಖಾದ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಅವಲಕ್ಕಿ ಪುಳಿಯೋಗರೆ. ಪುಳಿಯೋಗರೆ ಅಂದರೆ ಎಲ್ರಿಗೂ ಬಹಳ ಇಷ್ಟ. ಯೂಶಲಿ ಪುಳಿಯೋಗರೆ ಅಂದರೆ ಅನ್ನದಲ್ಲಿ ಮಾಡೋದು ಎಲ್ರಿಗೂ ಗೊತ್ತಿದೆ, ಬಟ್ ಅವಲಕ್ಕಿನಲ್ಲಿ ಪುಳಿಯೋಗರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ನಮ್ಮ SWADA SAROVARA channel ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನೋಡಿಪ್ಪ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈಗ ನಾನು ಅವಲಕ್ಕಿ ಪುಳಿಯೋಗರೆ ಮಾಡೋಕ್ಕೆ ಏನೇನು ಪದಾರ್ಥಗಳು ತೊಗೊಂಡಿದ್ದೀನಿ ಅಂದರೆ ನೋಡಿ ಇಷ್ಟಿದೆ. ಈ ಅಳತೆ ಕಪ್ಪನ್ನ ತೊಗೊಂಡಿರೋದು. ಈ ಅಳತೆ ಕಪ್ಪಲ್ಲಿ ಐದು ಅಳತೆ ಕಪ್ಪಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪಷ್ಟು ಪುಳಿಯೋಗರೆ ಪುಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ, ಅರ್ಧ ಕಪ್ಪಷ್ಟು ಕೊಬ್ಬರಿ, ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ, ಮತ್ತು ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಐದರಿಂದ ಆರು ಎಸಳು ಕರಿಬೇವು, ಸ್ವಲ್ಪ ಎಣ್ಣೆ. ನಾನು ಇದಕ್ಕೆ ಕಡಲೆಕಾಯಿ ಎಣ್ಣೆನೇ ಉಪಯೋಗಿಸಿದ್ದೀನಿ, ಯಾಕಂದರೆ ಪುಳಿಯೋಗರೆ ಕಡಲೆಕಾಯಿ ಎಣ್ಣೆಯಲ್ಲಿ ಮಾಡಿದ್ರೆ ಘಮ ಚೆನ್ನಾಗಿರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಸಕ್ಕರೆ, ಒಂದು ಚಿಟಕಿ ಅರಿಶಿಣ, ಇದು ಇಂಗು, ಗಟ್ಟಿ ಇಂಗು ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೀನ್ ಸ್ಪೂನಷ್ಟು ಉದ್ದಿನಬೇಳೆ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಅವಲಕ್ಕಿ ಏನು ಇಟ್ಕೊಂಡಿದ್ದೀನಲ್ಲ, ಇದನ್ನು ಫಸ್ಟು ನಾನು ಕ್ಲೀನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡ್ಬಿಟ್ಟು ಜಸ್ಟ್ ಅದ್ರ ಮುಳುಗುವಷ್ಟು ನೀರು ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಊರಿಸ್ಕೋತೀನಿ. ಮತ್ತು ನಾನು ಪುಳಿಯೋಗರೆ ಪುಡಿ ಉಪಯೋಗಿಸ್ತಿರೋದ್ರಿಂದ ಗೊಜ್ಜು ಅಥವಾ ಹುಣಸೆ ಹಣ್ಣಿನ ರಸ ಉಪಯೋಗಿಸದೆ ಪುಳಿಯೋಗರೆ ಮಾಡ್ತೀನಿ. ಈ ಪುಳಿಯೋಗರೆ ಪುಡಿನ ನಾನು ಈಗ ರೀಸೆಂಟಾಗಿ ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನಾ ಏನು ಹೇಳ್ತಾ ಇದ್ದೀನಿ ಅಂದರೆ ಇದನ್ನು ನೋಡಿ, ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ, ಈ ಥರ ನೀವು ಪುಳಿಯೋಗರೆ ಪುಡಿ ನಾ ಹೇಳಿದ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಅಯ್ಯಂಗಾರ್ ಪುಳಿಯೋಗರೆ ಹೇಗಿರುತ್ತೋ ಅದೇ ಟೇಸ್ಟ್ ಬರುತ್ತೆ. ಖಂಡಿತವಾಗೂ ನೀವು ಅಕಸ್ಮಾತ್ ಅದನ್ನು ನೋಡಿಲ್ಲ ಅಂದರೆ ಅದನ್ನು ನೋಡಿ ಮಾಡಿಟ್ಕೊಳ್ಳಿ. ಇದನ್ನು ನೀವು ಸ್ಟಾಕ್ ಮಾಡಿಟ್ಕೋಬೋದು. ಲಂಚ್ ಬಾಕ್ಸ್ಗೆ ದಿಢೀರಂತ ಗೆಸ್ಟ್ ಬಂದರೆ ಮಾಡೋಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಈ ಪುಳಿಯೋಗರೆ ಪುಡಿ ಉಪಯೋಗಿಸ್ಕೊಂಡು ನಾನಿವತ್ತು ಅವಲಕ್ಕಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಅವಲಕ್ಕಿ ಪುಳಿಯೋಗರೆ ಮಾಡೋಕ್ಕೆ ಐದು ಟೀ ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಹಾಕೋತಿದ್ದೀನಿ.
ಕಡಲೆಕಾಯಿ ಬೀಜ ಹುರಿದಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ಚಿಟಿಕೆ ಅರಿಶಿನ, ಕೊಬ್ಬರಿ, ಒಣ ಕೊಬ್ಬರಿ, ಗೋಡಂಬಿ. ಇದು ಗೋಡಂಬಿ ಆಪ್ಷನಲ್ಲು, ಬೇಕಾದರೆ ಹಾಕ್ಬೋದು, ಇಲ್ದಿದ್ರೆ ಪರವಾಗಿಲ್ಲ. ನನ್ನ ಹತ್ರ ಇತ್ತು ಅಂತ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಇವಾಗ ಪುಳಿಯೋಗರೆ ಪುಡಿ. ಈ ಪುಳಿಯೋ ಪುಳಿಯೋಗರೆ ಪುಡಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಾಡಿಸ್ಬಿಡೋಣ. ಬಾಡಿಸಿದ್ಮೇಲೆ ಅವಲಕ್ಕಿ ಏನಿತ್ತಲ್ಲ ಅದನ್ನು ತೊಳೆದಿಟ್ಕೊಂಡಿದ್ದೀನಿ ನಾನು. ಕ್ಲೀನಾಗಿ ತೊಳೆದು, ತಿಳಿ ನೀರು ಬರುವಷ್ಟು ತೊಳೆದು ಮತ್ತೆ ಹೀಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇದಕ್ಕೆ ಸೇರಿಸ್ತೀನಿ. ಇವಾಗ ಹುರಿದಿದೆ ಅವಲಕ್ಕಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪವಾಗಿ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಚೆ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಹೀಗಾಗಿದೆ. ನಾವು ಪುಳಿಯೋಗರೆ ಪುಡಿ ಮಾಡಬೇಕಾದ್ರೆ ಅದಕ್ಕೆ ಉಪ್ಪು, ಹುಳಿ, ಸಕ್ಕರೆ, ಕಡಲೆಕಾಯಿ ಬೀಜ ಮತ್ತು ಒಣಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಬಟ್ ಈಗ ನಾವು ಅವಲಕ್ಕಿ ಸೇರಿಸಿರೋದ್ರಿಂದ ಇದಕ್ಕಿನ್ನು ಸ್ವಲ್ಪ ಉಪ್ಪು ಬೇಕಾಗತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಮತ್ತು ಇಂಗು ಕೂಡ ಸೇರಿಸಿದ್ದೀನಿ. ಬಟ್ ಈಗ ಅವಲಕ್ಕಿ ಹಾಕಿರೋದ್ರಿಂದ ಇಂಗು ಒಂದು ಸ್ವಲ್ಪ ಬೇಕಾಗತ್ತೆ. ಹಾಗಾಗಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಕಡಿಮೆ ಆಯ್ತಂದರೆ ಮತ್ತೆ ಹಾಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಬೆಲ್ಲನೂ ಹಾಕಿ ಪುಡಿ ಮಾಡಿದ್ದೀನಿ, ಆದರೂ ಒಂಚೂರು ಸಕ್ಕರೆ ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಕಡೆದಾಗಿ ಗಟ್ಟಿ ಇಂಗು ಕರ್ಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇಂಗು ಸೇರಿಸ್ಬಿಡೋಣ, ಯಾಕಂದರೆ ಇದ್ರೊಳಗೆ ನಮ್ಮ ಮನೆಯವರು ಹೇಳುವಂಗೆ ಇಂಗ್ is king. ಪುಳಿಯೋಗರೊಳಗೆ ಇಂಗು ವಾಸನೆ, ಇಂಗು ಸುವಾಸನೆ ಪ್ರಾಧಾನ್ಯವಾಗಿದ್ದರೆ ಅದು ರುಚಿ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಇಂಗು ಹಾಕಿ ಒಂದೆರಡು ಸಲ ಮಿಕ್ಸ್ ಮಾಡಿಬಿಡೋಣ. ಮತ್ತು ವೀಕ್ಷಕರೇ, ನಿಮ್ಮಲ್ಲಿ ಒಂದು ವಿನಂತಿ, ಲೈಫ್ ಸುಲಭ ಮಾಡ್ಕೋಬೇಕಾದ್ರೆ, life make to make life easy, ದಯವಿಟ್ಟು ಎಲ್ಲರೂ ಪುಳಿಯೋಗರೆ ಪುಡಿ ಮಾಡಿಟ್ಕೊಂಡ್ಬಿಡಿ. ತುಂಬ ಹ್ಯಾಂಡಿಯಾಗಿ ಬರುತ್ತೆ. ಮಕ್ಕಳ ಡಬ್ಬಿಗಳಿಗಾಗಲಿ, ಆಫೀಸ್ಗೆ ಹೋಗೋರ್ಗಾಗಲಿ ಭಾಳ ಉಪಯೋಗ ಆಗುತ್ತೆ. ಅನ್ನ ಜೊತೆ ಕಲ್ಸ್ಕೊಬೋದು, ಅವಲಕ್ಕಿ ಜೊತೆಗೆ ಹೀಗೆ ಕಲ್ಸ್ಕೊಬೋದು. ಹೀಗೆ ಮಾಡ್ಕೊಳ್ಳಿ, ಸುಲಭವಾಗಿ ಮಾಡ್ಕೋಬೋದು. ಇದು ನಿಮ್ಮ ಪುಳಿಯೋಗರೆ ಪುಡಿ ಇದ್ಬಿಟ್ರೆ ಇದೆಲ್ಲ ಮಾಡೋಕ್ಕೊಂದು ಹತ್ತು ನಿಮಿಷ ಆಗುತ್ತೆ. ಅವಲಕ್ಕಿ ತೊಳಿಬೇಕಾದ್ರೆ ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ಉದ್ದುದ್ರಾಗಿ ಬರಬೇಕು. ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ಸ್ವಲ್ಪ ಮುದ್ದೆ ಆಗುತ್ತೆ ಅಷ್ಟೇ. ಪ್ರತಿಯೊಬ್ಬರು ಮನೇಲಿ ದಯವಿಟ್ಟು ಟ್ರೈ ಮಾಡಿ. ಆ ಪುಳಿಯೋಗರೆ ಪುಡಿ ಲಿಂಕು ನಾನು ಚಾನಲಲ್ಲಿ ಹಾಕ್ತೀನಿ, ನೋಡಿ, ಮತ್ತೆ ಟ್ರೈ ಮಾಡಿ ಇದನ್ನು. ಪುಳಿಯೋಗರೆ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರು ಎಷ್ಟು ಚೆನ್ನಾಗಿ ಬಂದಿದೆ, ಬಾಯಲ್ಲಿ ನೀರು ಊರ್ತಾ ಇದೆ. ಈಗ ನೋಡಿ, ಇದು ಪುಳಿಯೋಗರೆ is an independent dish. ಬರೀ ಪುಳಿಯೋಗರೆನೇ ತಿನ್ಬೋದು. ಬಟ್ ಒಂದು ಪುಳಿಯೋಗರೆ ತಿನ್ಬೇಕಾದ್ರೆ ದಯವಿಟ್ಟು ಎಲ್ಲರೂ ಕೈಯಲ್ಲಿ ತಿನ್ನಿ, ಸ್ಪೂನಲ್ಲಿ ತಿನ್ಬೇಡಿ. ಕೈಯಲ್ಲಿ ತಿಂದ್ರೇ ಅದರ ರುಚಿ ಚೆನ್ನಾಗಿರುತ್ತೆ, ಹೆಚ್ಚುತ್ತೆ ರಾದರ್. ಜೊತೆಗೆ ನಾನು ಮೊಸರಿಟ್ಟಿದ್ದೀನಿ. ಕೆಲವೊಬ್ಬರು ಮೊಸರು ಜೊತೆಗೆ ತಿನ್ನೋಕೆ ಇಷ್ಟಪಡ್ತಾರೆ, ಮೊಸರು ಬೇಕು ಅಂತೆಲ್ಲ, ಬೇಕಾದರೆ ಮೊಸರು ಜೊತೆಗೂ ತಿನ್ಬೋದು. ಸೊ ಎಲ್ಲರೂ ಮನೇಲಿ ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. Okay, thank you. ಇಷ್ಟು ಹೇಳಿ ನಮ್ಮ ಈ ಶೂಟ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ಮುಂದಿನ ವಿಡಿಯೋವರೆಗೂ ನಮಸ್ಕಾರಗಳು.